ಸ್ನೇಹಿತರೆ, ಇಂಡಿಗೋ ಏರ್ಲೈನ್ಸ್ ಕಡೆಯಿಂದ ಲಾಸ್ಟ್ ತ್ರೀ ಡೇಸ್ ಅಲ್ಲಿ three hundred and eighty five flights cancel ಆಗಿದೆ. Most of the flights cancel ಆಗಿರೋದು ಡೊಮೆಸ್ಟಿಕ್ ಫ್ಲೈಟ್ಸ್, ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಒಂದು ಎರಡು ಕ್ಯಾನ್ಸಲ್ ಆಗಿದೆ. ಸ್ನೇಹಿತರೆ, ಇದರಲ್ಲಿ ಸುಮಾರು ಹತ್ತು ಸಾವಿರ ಜನ ಅಫೆಕ್ಟ್ ಆಗಿದ್ದಾರೆ. ಅದರಲ್ಲಿ ನಮ್ಮ ಕರ್ನಾಟಕದವರು ಎರಡ್ ಸಾವಿರ ಜನ ಅಫೆಕ್ಟ್ ಆಗಿದ್ದಾರೆ. ಹಾಗೆ ಯೂಟ್ಯೂಬ್ ಅಲ್ಲಿ ವಿಡಿಯೋ ನೋಡುವಾಗ ನಮ್ಮ ಕನ್ನಡದ ಒಂದು ಹುಡುಗಿ ಅಥ್ಲೀಟ್ ಅವಳು ಅಲ್ಲಿ ಡೆಲ್ಲಿಯಲ್ಲಿ ನ್ಯಾಷನಲ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ ಅಲ್ಲಿ ಪರ್ಫಾರ್ಮ್ ಮಾಡಿ ನಾಲ್ಕು ಮೆಡಲ್ಸ್ ಗೆದ್ದು, ಅದರಲ್ಲಿ ಒಂದು ಗೋಲ್ಡ್ ಮೆಡಲ್, ಎರಡು ಸಿಲ್ವರ್ ಮೆಡಲ್, ಒಂದು ಬ್ರಾನ್ಸ್ ಮೆಡಲ್ ಗೆದ್ದು ಡೆಲ್ಲಿಯಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಮಂಡೇ ಅವಳಿಗೆ ಎಕ್ಸಾಮ್ ಇದೆ, ಬಟ್ ವಾಪಸ್ ಬರೋಕೆ ಫ್ಲೈಟ್ ಇಲ್ಲ. ಸೊ ಈ ವಿಡಿಯೋ ನೋಡಿ ಮತ್ತೆ ಮಾತಾಡೋಣ.
ये कहाँ मिले आपको ये medals?
Uh, I had participated in karate tournament here in Talkatora Stadium in Delhi.
हाँ,
I came here to represent my Karnataka state here, and I finished the matches. I've won medals, but I'm not able to go back home.
this was national level match.
Yeah, this was national level match. And last year I represented my country in, in India and in Malaysia as well. And now I had come to represent in nationals, and I finished. And tomorrow I have exams back in Bangalore, but I'm not able to go back there. So I'm doing my M Tech, my P G is going on, so my P G semester exams are there.
What exam do you have tomorrow? For
I have to be there because studies and sports is the same, but I'm not able to go back and write my exams there.
what's your name?
My name is Chaitra from Bangalore.
Chaitra. I feel so sorry, Chaitra. अब.
ಸ್ನೇಹಿತರೆ, ನೋಡಿದ್ರ ಆ ಹುಡುಗಿ ಪರಿಸ್ಥಿತಿ ಹೇಗಾಗಿದೆ ಅಂತ. ಕರ್ನಾಟಕವನ್ನು ರಿಪ್ರೆಸೆಂಟ್ ಮಾಡಕ್ ಹೋಗಿ ನಾಲ್ಕು ಮೆಡಲ್ ಗೆದ್ಕೊಂಡ್ ಬಂದಿದ್ದಾಳೆ ಆ ಹುಡುಗಿ. ಬಟ್ ಆದ್ರೂ ಅಲ್ಲಿ ಏನು ಸಾಧನೆಗಳಿಲ್ದೆ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ. ಅದೇ ಯಾವ್ದಾದ್ರು M P M L A ಮಗ ಇದ್ದಿದ್ರೆ ಇಲ್ಲಿವರೆಗೆ ಯಾವ್ದಾದ್ರು ಪ್ರೈವೇಟ್ ಜೆಟ್ ಮಾಡಿ ಕರ್ಕೊಂಡ್ ಬಂದ್ಬಿಡೋರು. ನಮ್ಮ ಕರ್ನಾಟಕ ಮೀಡಿಯಾದಲ್ಲಿ, ಕನ್ನಡ ಮೀಡಿಯಾದಲ್ಲಿ ಎಲ್ಲೂ ಈ ನ್ಯೂಸ್ ತೋರಿಸ್ತಾ ಇಲ್ಲ. ಅವರು ಅದೇ ಹಿಂದೂ ಮುಸ್ಲಿಮು, ಅವನಿಗೆ ಗಂಡ ಬಿಟ್ಟು ಹೋದ, ಇವಳಿಗೆ ಹೆಂಡತಿ ಬಿಟ್ಟು ಹೋದ್ಲು, ಅದೇ ನ್ಯೂಸ್ಗಳು ತೋರಿಸ್ತಾ ಇದ್ದಾರೆ. ಸ್ನೇಹಿತರೆ, ಡಿ ಜಿ ಸಿ ಎ ಇದಕ್ಕೆ ಆನ್ಸರ್ ಕೊಡ್ಬೇಕು. ಏಳ್ ಸಾವಿರ ಇರೋ ಫ್ಲೈಟು ಬೇರೆ ಏರ್ಲೈನ್ಸ್ ಅಲ್ಲಿ ಅರವತ್ತೆಂಟು ಸಾವಿರ ಆಗಿದೆ. ದಿಲ್ಲಿಯಿಂದ ಬೆಂಗಳೂರಿಗೆ ಅರವತ್ತೆಂಟು ಸಾವಿರ ಆಗಿದೆ. ಎಲ್ಲಿಂದ ಕೊಡ್ಬೇಕು ಸ್ನೇಹಿತರೆ? ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ. ನಿಮಗೆ ಅನ್ಸ್ಬೋದು ನಾವು ಟ್ರೈನಲ್ಲಿ ಟ್ರಾವೆಲ್ ಮಾಡ್ತೀವಿ, ಬಸ್ಸಲ್ಲಿ ಟ್ರಾವೆಲ್ ಮಾಡ್ತೀವಿ, ನಮಗೇನಪ್ಪಾ ಅಂತ. ಯಾಕೆ ಸಿಕ್ಕಾಕೊಂಡಿರೋ ನೀವು ಅಣ್ಣ ತಮ್ಮಂದಿರಲ್ವಾ ಅವರು, ಕನ್ನಡಿಗರಲ್ವಾ ಅವರು? ಸೊ ಸ್ನೇಹಿತರೆ ನೋಡಿ, ಇದೇ ತರ ಒಂದು ಅಜ್ಜ ಅಜ್ಜಿ, ಅವರಿಗೆ ಹಿಂದಿ ಮಾತಾಡಕ್ ಬರಲ್ಲ, ಅಲ್ಪ ಸ್ವಲ್ಪ ಮಾತಾಡ್ತಾರೆ. ಯಾರೋ ಒಬ್ರು ನ್ಯೂಸ್ ಆಂಕರ್ ಬಂದ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿ ಹೋಟೆಲ್ ಕರ್ಕೊಂಡೋಗಿ ಬಿಡ್ತಾರೆ.
इधर क्योंकि हमें इधर का लोग नहीं, हमें बैंगलोर से आई है वो हमें वहाँ पे।
ಸ್ನೇಹಿತರೆ, ನೋಡಿದ್ರ ಪರಿಸ್ಥಿತಿ ಯಾವ ತರ ಇದೆ ಅಂತ. ಆ ಏರ್ಪೋರ್ಟ್ ಅಲ್ಲಿ ಮೂರ್ ದಿನ ನಾಲ್ಕು ದಿನ ಫ್ಲೈಟ್ಗಳು ಡಿಲೇ ಆದ್ರೆ ಒಂದು tea cost five hundred rupees ಇರುತ್ತೆ. ಸೊ ಮಿಡಿಲ್ ಕ್ಲಾಸ್ ಏನ್ ಮಾಡ್ಬೇಕು? ಇನ್ನೊಂದು ಹೇಳ್ತೀನಿ ನಿಮಗೆ ಸಿಚುವೇಶನ್. ಮೊನ್ನೆ ಏನಾಗಿದೆ, ಬಸ್ ಜಸ್ಟ್ ಒಂದ್ ದಿನ ಹಿಂದೆ ಮದ್ವೆ ಆಗಿದೆ, ನೆಕ್ಸ್ಟ್ ಡೇ ರಿಸೆಪ್ಷನ್ ಇದೆ, ಫ್ಯಾಮಿಲಿ ಅವ್ರು ಯಾರು ಬರಕ್ಕಾಗಿಲ್ಲ. ಹಂಗಾಗಿ ಏನ್ ಮಾಡಿದ್ದಾರೆ ಅಂದ್ರೆ ಆನ್ಲೈನ್